ನಾವು ಇಡೀ ವರ್ಷದಲ್ಲಿ ಯಾವ ವ್ರತವನ್ನು ಮಾಡದೆ ಹೋದರೂ ಪರವಾಗಿಲ್ಲ, ಶಿವರಾತ್ರಿ ಒಂದು ದಿನ ಹಗಲು ರಾತ್ರಿ ನಾವು ವ್ರತನಿಷ್ಠರಾಗಿ ಭಗವಂತನ ಉಪಾಸನೆ ಮಾಡಿದ್ರೆ ಅದಷ್ಟೂ ವ್ರತಗಳ ಫಲಗಳು ಸಿದ್ಧಿಸುತ್ತವೆ. ಈ ದಿನದ ಮಹಾತ್ಮ್ಯ ಅಂಥದ್ದು. ನಮಸ್ಕಾರ, ಓಂ ನಮಃ ಶಿವಾಯ. ಮಹಾಶಿವರಾತ್ರಿ ಮಹಾವ್ರತದ ಮಹಾ ಉತ್ಸವದ ಹಾರ್ದಿಕ ಶುಭಾಶಯಗಳು. ವ್ರತಾನಾಂ ಉತ್ತಮೋತ್ತಮಂ ಅಂತ ಹೇಳ್ತಾರೆ. ವ್ರತಾನಾಂ ಉತ್ತಮೋತ್ತಮಂ, ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠತಮವಾದದ್ದು ಈ ಮಹಾಶಿವರಾತ್ರಿ ವ್ರತ. ನಮ್ಮ ಧಾರ್ಮಿಕ ಪರಂಪರೆಯಲ್ಲಿ ಪ್ರತಿ ತಿಂಗಳ ಕೃಷ್ಣ ತ್ರಯೋದಶಿಯನ್ನು ನಾವು ಮಾಸ ಶಿವರಾತ್ರಿ ಅಂತ ಆಚರಿಸ್ತೀವಿ. ಅದರಲ್ಲಿ ವಿಶೇಷವಾಗಿ ಮಾಘ ಮಾಸದ ಶಿವರಾತ್ರಿ ತುಂಬ ವೈಶಿಷ್ಟ್ಯಪೂರ್ಣವಾದದ್ದು. ಇದರ ಕುರಿತಾಗಿ ಹಲವಾರು ಶೈವ ಪುರಾಣಗಳಲ್ಲಿ ತುಂಬ ಕಥೆಗಳೆಲ್ಲ ಇವೆ, ತುಂಬ ಹಿನ್ನೆಲೆ ಇದೆ, ಇದರ ಪ್ರಾಶಸ್ತ್ಯದ ವರ್ಣನೆ ಇದೆ, ಇದರ ವ್ರತದ ವಿಧಿವಿಧಾನಗಳ ಬಗ್ಗೆ ಉಲ್ಲೇಖಗಳಿವೆ, ಚರ್ಚೆಗಳಿವೆ. ಈ ಮಹಾಶಿವರಾತ್ರಿ ಅನ್ನೋದು ಒಂದು ಮಹಾವ್ರತವಾಗಿದೆ. ನಮ್ಮಲ್ಲಿ ವ್ರತ ಮತ್ತು ಉತ್ಸವ ಹಾಗೂ ವ್ರತೋತ್ಸವಗಳು ಅಂತ ಕಲ್ಪನೆ ಇದೆ. ವ್ರತ ಅಂತಂದರೆ ವೃಣುತೇ ಇತಿ ವ್ರತಂ, ನಾವೇ ಚೂಸ್ ಮಾಡ್ಕೊಳ್ಳೋದು, ನಾವೇ ಆಯ್ದು ಮಾಡ್ಕೊಳ್ಳುವಂತಹ ಜಾಗರಣೆ, ಉಪವಾಸ, ಬ್ರಹ್ಮಚರ್ಯ, ದಾನ, ಪೂಜೆ, ನಿಷ್ಠೆ, ಮಡಿ ಆಚರಣೆ ಇತ್ಯಾದಿ. ನಾವು ತನುಮನ ಮಾತು, ಕಾಯ ವಾಚ ಮನಸ್ಸು ಶುದ್ಧವಾಗಿರೋದಕ್ಕೆ ಏನೇನು ಡಿಸಿಪ್ಲಿನ್ಸ್ ಮಾಡ್ಕೊಳ್ತೀವೋ, ಏನೇನು ಶುದ್ಧವಾದ ಆಚರಣೆಗಳನ್ನು ಮಾಡಿ ನಮ್ಮ ಅಂತರಂಗವನ್ನು ಶುದ್ಧಗೊಳಿಸ್ಕೊಳ್ತೀವೋ, ಶಕ್ತಗೊಳಿಸ್ಕೊಳ್ತೀವೋ, ನಿರ್ಮಲಗೊಳಿಸ್ಕೊಳ್ತೀವೋ ಅದನ್ನೆಲ್ಲ ವ್ರತ ಅಂತ ಹೇಳ್ತಾರೆ. ನಾನಾ ಬಗೆಯ ವ್ರತಗಳಿವೆ. ಜಪತಪಾದಿಗಳ ವ್ರತವನ್ನು ಹಿಡಿಬೋದು, ದಾನ ಧರ್ಮಾದಿಗಳನ್ನು ಮಾಡ್ಬೋದು. ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಭೇಟಿಯಾಗುವಂಥ ತಪಸ್ವಿಗಳ ಪೈಕಿ ಎಂತೆಂಥ ವ್ರತಧಾರಿಗಳಿರ್ತಾರೋ, ಕೆಲವರು ಸ್ಥಂಡಿಲ ಶಾಯಿನಃ, ಕೇವಲ ನೆಲದ ಮೇಲೆ ಅಂದೇ ಯಾವ ಹಾಸಿಗೆ ಇಲ್ಲದೆ ಬಂಡೆ ಮೇಲೆ ಮಲ್ಕೊಳ್ತಾರೆ. ಕೆಲವರು ಉನ್ಮರ್ಜಕ, ನೀರಿನಲ್ಲಿ ಕಂಠದುದ್ದಕ್ಕೂ ನಿಂತು ಜಪ ಮಾಡ್ತಾರೆ. ಇನ್ನು ಕೆಲವರು ಹಗಲು ರಾತ್ರಿ ಸೇವೆ ಮಾಡ್ತಿರ್ತಾರೆ. ಕೆಲವರು ಯಜ್ಞಭೂಮಿಯಲ್ಲೇ ವಾಸ ಮಾಡ್ತಾರೆ. ಕೆಲವರು ಕೇವಲ ನೀರು ಕುಡಿದು ಬದುಕ್ತಾರೆ. ಕೆಲವರು ಕೇವಲ ಪ್ರಾಣಾಯಾಮ ಮಾಡಿ ಬದುಕ್ತಾರೆ. ಕೆಲವರು ಕೇವಲ ಸೊಪ್ಪು ತಿಂದು ಬದುಕ್ತಾರೆ. ಕೆಲವರು ಹಸಿ ಹಸಿಯಾದ ಧಾನ್ಯಗಳನ್ನು ಹಾಗೆ ಕಚ್ಚಿ ತಿಂತಾರೆ ಹೊರತು ಅಡುಗೆ ಮಾಡ್ಕೊಳ್ಳಲ್ಲ. ಇನ್ನು ಕೆಲವರು ಜಪನಿರತಾಹ, ತಪನಿರತಾಹ, ಹೀಗೆ ಹಲವಾರು ಬರ್ತಾರೆ. ಅಂದರೆ ಈ ವ್ರತದ ಕಲ್ಪನೆ ತುಂಬ ಹಳೆದು, ವೈದಿಕ ಕಾಲದಿಂದ ನಮ್ಮಲ್ಲಿ ಬಂದಿದೆ ಅಂತ ಗೊತ್ತಾಗುತ್ತೆ. ಅಂತರಂಗವನ್ನು ಶುದ್ಧ ಶಕ್ತ ಮಾಡಿಕೊಳ್ಳದೆ ನಾವು ಜಗತ್ತಲ್ಲಿ ಏನೂ ಸಾಧಿಸೋದಕ್ಕಾಗೋದಿಲ್ಲ. ಹಾಗಾಗಿ ಲೌಕಿಕವಾಗಲಿ ಪಾರಮಾರ್ಥಿಕವಾಗಲಿ ಮೊದಲು ಈ ಉಪಕರಣ ಏನಿದೆ ನಮ್ಮ ಅಂತಃಕರಣ, ಇದು ನಾಲ್ಕು ಭಾಗವಾಗಿದೆಯಲ್ಲ, ಮನೋಬುದ್ಧಿ, ಅಹಂಕಾರ, ಚಿತ್ತ, ಇದನ್ನು ಶುದ್ಧಗೊಳಿಸ್ಕೊಳ್ಬೇಕು, ಶಕ್ತಗೊಳಿಸ್ಕೊಳ್ಬೇಕು, ದೇಹವನ್ನು ನಿರ್ಮಲವಾಗಿಸ್ಕೋಬೇಕು. ಹಾಗಾಗಿ ಹಲವಾರು ವ್ರತಗಳಿವೆ. ವೈಯಕ್ತಿಕ ವ್ರತಗಳೂ ಇವೆ, ಪುರುಷರಿಗಾಗಿ ವ್ರತಗಳಿವೆ, ಸ್ತ್ರೀಯರಿಗಾಗಿ ಇವೆ, ಎಲ್ಲರೂ ಸೇರಿ ಮಾಡುವಂಥದ್ದಿದೆ, ದಂಪತಿಗಳಿಗಾಗಿ ಇದೆ, ಮತ್ತೆ ಇಡೀ ಕುಟುಂಬ ಆಚರಿಸಬಹುದಾದ ವ್ರತಗಳಿವೆ, ಸಾಮೂಹಿಕ ವ್ರತಗಳಿವೆ. ದೇಶ ಕಾಲಕ್ಕೆ ಅನುಗುಣವಾಗಿ, ಸಂದರ್ಭಕ್ಕೆ ಅನುಗುಣವಾಗಿ, ಪ್ರಾಂತಕ್ಕೆ ಅನುಗುಣವಾಗಿ, ಭೂಗೋಳಕ್ಕೆ ಅನುಗುಣವಾಗಿ ಹಲವಾರು ವ್ರತಗಳಿವೆ. ಕೆಲವು ಪ್ಯಾನ್ ಇಂಡಿಯಾ, ಇಡೀ ಭಾರತ ವರ್ಷದಾದ್ಯಂತ ಅನಾದಿ ಕಾಲದಿಂದ ಆಚರಣೆಯಲ್ಲಿರುವಂಥ ವ್ರತಗಳು. ಅಂಥ ವ್ರತಗಳ ಪೈಕಿ ನಮ್ಮ ಮಹಾಶಿವರಾತ್ರಿ ಕೂಡ ಒಂದು ವ್ರತ. ಮಹಾಶಿವರಾತ್ರಿಯನ್ನು ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲ, ಇವತ್ತಿನ ಭಾರತದಲ್ಲಷ್ಟೇ ಅಲ್ಲ, ಈ ಬಿಗರ್ ಇಂಡಿಯಾ ಭಾರತ, ಅಖಂಡ ಭಾರತ ಯಾವುದು ಇತ್ತು, ನಾವಿವತ್ತು ಆಕ್ರಮಣಕಾರರಿಗೆ ಖಂಡ ತುಂಡವಾಗಿ ಕಳ್ಕೊಂಡಿದ್ದೀವಲ್ಲ, ಅದೆಲ್ಲವನ್ನೂ ಸೇರಿಸಿದಾಗ ಅಖಂಡ ಭಾರತವನ್ನು ಊಹಿಸ್ಕೊಳ್ಳಿ, ಅಲ್ಲೆಲ್ಲ ಕೂಡ ನಿಮಗೆ ಈ ಶಿವರಾತ್ರಿಯ ಆಚರಣೆಯ ಹಿನ್ನೆಲೆ ಇದ್ದ ಇತಿಹಾಸದ ದಾಖಲೆಗಳು ನಾನಾ ಬಗೆಯಲ್ಲಿ ಸಿಗುತ್ತವೆ. ಶಾಸನಗಳಲ್ಲಿ ಇದರ ಉಲ್ಲೇಖಗಳಿವೆ, ಪುರಾಣಗಳಲ್ಲಿವೆ, ಕಾವ್ಯಾದಿಗಳಲ್ಲಿ ಕಾಣಬರುತ್ತೆ, ಇನ್ನು ಜೀವಂತ ಸಂಪ್ರದಾಯಗಳಲ್ಲಿ, ಲಿವಿಂಗ್ ಟ್ರೆಡಿಷನ್ಸಲ್ಲಿದೆ. ನಾವು ಇವತ್ತು ಅದನ್ನು ಪಾಲಿಸ್ತಾ ಇದ್ದೀವಿ. ಇಂತಹ ಶಿವರಾತ್ರಿ ವ್ರತದ ವೈಶಿಷ್ಟ್ಯಗಳು ಹಲವು. ನಾವು ಇಡೀ ವರ್ಷದಲ್ಲಿ ಯಾವ ವ್ರತವನ್ನು ಮಾಡದೆ ಹೋದರೂ ಪರವಾಗಿಲ್ಲ, ಶಿವರಾತ್ರಿ ಒಂದು ದಿನ ಹಗಲು ರಾತ್ರಿ ನಾವು ವ್ರತನಿಷ್ಠರಾಗಿ ಭಗವಂತನ ಉಪಾಸನೆ ಮಾಡಿದ್ರೆ ಅದಷ್ಟೂ ವ್ರತಗಳ ಫಲಗಳು ಸಿದ್ಧಿಸುತ್ತವೆ. ಈ ದಿನದ ಮಹಾತ್ಮ್ಯ ಅಂತದ್ದು ಅಂತ ಹೇಳ್ತಾರೆ. ಶಿವರಾತ್ರಿ ಎಂದೇ ಪರಮಾತ್ಮನು ಅರ್ಧನಾರೀಶ್ವರನಾಗಿ ವ್ಯಕ್ತನಾಗಿ ಈ ಸೃಷ್ಟಿಯನ್ನು ಪ್ರಾರಂಭ ಮಾಡ್ದ ಅಂತ ಹೇಳ್ತಾರೆ. ಆ ಜಗನ್ಮಾತೆ ಪಾರ್ವತಿಯಾಗಿ ಅವತರಿಸಿ ಶಿವನನ್ನು ವರಿಸಿದಂಥ ದಿನವೂ ಶಿವರಾತ್ರಿ ಅಂತ ಹೇಳ್ತಾರೆ. ಹಾಗೆ ಮುಂದೆ ಎಂದೋ ಯಾವುದೋ ಕಲ್ಪದಲ್ಲೋ ಈ ಕಲ್ಪಾಂತ್ಯದಲ್ಲೋ ಆಗುವ ಪ್ರಳಯವು ಶಿವರಾತ್ರಿಯ ದಿನದಂದೇ ಸಂಭವಿಸುತ್ತೆ. ಸೃಷ್ಟಿ ಸ್ಥಿತಿ ಲಯಗಳೆಲ್ಲ ಈ ಶಿವರಾತ್ರಿಯ ಮಹಾತ್ಮ್ಯವನ್ನು ಆಧರಿಸಿವೆ. ಅಂಥ ಒಂದು ಪ್ರಶಸ್ತವಾದ ದಿನ ಶಿವರಾತ್ರಿ ಅಂತ ಕೂಡ ಪರಂಪರೆ ನಂಬುತ್ತೆ. ಮತ್ತು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ಈ ವ್ರತ ಮಾಡಿದ್ರು ಕೂಡ ನಮಗೆ ಎಲ್ಲವೂ ಫಲಿಸುತ್ತೆ ಶಿವರಾತ್ರಿಯ ದಿನ ಅಂತ ಹೇಳಿ ನಾವು ಬೇಡರ ಕಣ್ಣಪ್ಪನ ಕಥೆಯನ್ನು ನೋಡ್ತೀವಿ. ಏನೂ ಅರಿಯದಂಥ ಮುಗ್ಧ ವನ್ಯ ವ್ಯಕ್ತಿ ಆತ. ಆತ ದೇವರ ಮುಂದೆ ಹಸಿ ಮಾಂಸವನ್ನಿಟ್ಟು ಬಾಯಿಂದ ಮುಕ್ಕಳಿಸಿದಂಥ ನೀರನ್ನೇ ಅಭಿಷೇಕವನ್ನಾಗಿ ಮಾಡಿ ಪರಮ ಶ್ರದ್ಧೆಯಿಂದ ಪೂಜೆ ಮಾಡ್ತಾನೆ ಶಿವರಾತ್ರಿಯ ದಿನ. ಅವನಿಗಿದು ಶಿವರಾತ್ರಿ ಅಂತ ಗೊತ್ತಿಲ್ಲ, ಇವತ್ತು ವ್ರತ ಮಾಡಬೇಕು ಅಂತ ಗೊತ್ತಿಲ್ಲ, ಅದೇನೋ ಆವತ್ತು ಅವನಿಗೆ ಆಹಾರ ಸಿಕ್ಕಲಿಲ್ಲ, ನೀರು ಸಿಕ್ಕಲಿಲ್ಲ, ಮಲಗಕ್ಕಾಗಲಿಲ್ಲ. ಬೈ ಡಿಫಾಲ್ಟ್ ಅವನಿಗೆ ಅವನ ಕೈಯಿಂದ ಜಾಗರಣೆ ಉಪವಾಸಗಳಾದವು. ಶಿವನ ಪೂಜೆಯನ್ನು ಮಾಡ್ತಾನೆ. ಆವತ್ತು ಅವನಿಗೆ ಮಹಾಸಿದ್ಧಿ ಉಂಟಾಗತ್ತೆ. ಭಗವಂತ ಪರೀಕ್ಷೆ ಮಾಡಿ ಕಣ್ಣು ಹೋದಂಗೆ ಎಲ್ಲ ಮಾಡ್ತಾನೆ. ಆ ಕತೆ ಎಲ್ಲ ಗೊತ್ತೇ ಇದೆ ನಮಗೆ. ಹಾಗೆ ಇನ್ನೊಂದು ಬೇಡನ ಕಥೆ ಇದೆ. ಆವತ್ತು ಆ ಬೇಟೆಯಲ್ಲಿ ಏನೂ ಸಿಗದೆ ಒದ್ದಾಡಿ ರಾತ್ರಿಯಾಗಿ ಕೊನೆಗೆ ರಾತ್ರಿ ಎಲ್ಲ ಮರದ ಮೇಲೆ ಕಳೀತಾನೆ. ಎಲ್ಲಿ ಬಿದ್ದು ಸತ್ತೇನೋ, ಎಲ್ಲಿ ಯಾವ ಕಾಡು ಪ್ರಾಣಿ ತಿಂದು ಹಾಕಿತ್ತೋ ಅಂತ ಹೇಳಿ ಅವನು ರಾತ್ರಿ ಎಲ್ಲ ಮರಗಳ ಆ ಎಲೆಗಳನ್ನು ಕೀಳ್ತಾ ಕೆಳಗೆ ಹಾಕ್ತಾ ಶಿವ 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 ಅಂತ ಇದ್ದಂತೆ. ನಿದ್ರೆಯಲ್ಲಿ ಮರಿದೇ ಇರಲಿ ಅಂತ ಬೆಳಗ್ಗೆ ಎದ್ದು ನೋಡ್ತಾನೆ. ಅದು ಬಿಲ್ವ ವೃಕ್ಷವಾಗಿತ್ತು, ಕೆಳಗಡೆ ಶಿವಲಿಂಗವಿತ್ತು. ಇವನು ಬಿಲ್ವಗಳನ್ನೇ ಅರ್ಚನೆ ಮಾಡಿದ್ದ, ಶಿವ ಶಿವ ಅಂತ ಹೇಳಿದ್ದ, ಇಡೀ ದಿನ ಜಾಗರಣೆ ಮಾಡಿದ್ದ, ಇಡೀ ದಿನ ಉಪವಾಸ ಮಾಡಿದ್ದ. ಅದರ ಪೂರ್ಣ ಫಲವು ಅವನಿಗೆ ದಕ್ಕತ್ತೆ. ಇಂಥ ಕಥೆಗಳು ಶಿವಪುರಾಣದಲ್ಲಿ, ಶಿವಲಿಂಗ ಪುರಾಣದಲ್ಲಿ, ಲಿಂಗ ಪುರಾಣದಲ್ಲಿ, ಹಲವಾರು ಶಿವ ಮಹಾಪುರಾಣದಲ್ಲಿ ನಮಗೆ ಈ ಕಥೆಗಳೆಲ್ಲ ಸಿಕ್ಕತ್ವೆ. ಹಲವಾರು ಸ್ಥಳೀಯ ಕಥೆಗಳು ಇವೆ. ಅಂದರೆ ಈ ಶಿವರಾತ್ರಿ ತುಂಬ ಪ್ರಶಸ್ತವಾದದ್ದು. ಈ ಶಿವರಾತ್ರಿಯ ಮಹಾತ್ಮೆ ಇರೋದೇ ಉಪವಾಸದಲ್ಲಿ, ವ್ರತದಲ್ಲಿ, ವ್ರತಾಚರಣೆಯಲ್ಲಿ. ಬೆಳಗ್ಗೆ ಸೂರ್ಯೋದಯದಿಂದ ಹಿಡಿದು ಮರುದಿನದ ಸೂರ್ಯೋದಯದ ತನಕ ಈ ವ್ರತ ಮುಂದುವರಿಯುತ್ತೆ. ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ಪ್ರಾತಃ ವಿಧಿಗಳನ್ನು ಮುಗಿಸಿ ನಾವು ಸೂರ್ಯನ ಉದಯೋನ್ಮುಖ ಸೂರ್ಯನನ್ನು ನೋಡ್ತಾ ಸೂರ್ಯೋಪಾಸನೆ ಮಾಡಿ ಆ ಬಳಿಕ ನಾವು ನಮ್ಮ ಕುಲದೇವರ ಆರಾಧನೆ, ಈ ಸಂಧ್ಯಾವಂದನೆ ಪೂರ್ವದಲ್ಲಿ ಸ್ನಾನಾದಿಗಳನ್ನು ಮುಗಿಸಿರ್ಬೇಕು. ಆಮೇಲೆ ಸೂರ್ಯನ ಉಪಾಸನೆ ಮಾಡಿದ ನಂತರ ಅವನು ಪ್ರತ್ಯಕ್ಷ ದೈವ ಅಲ್ಲವೇ, ಅವನೇ ರವಿಶಂಕರ, ಅವನನ್ನು ಆರಾಧಿಸಿ ಆ ಬಳಿಕ ನಾವು ಸ್ನಾನ, ನಮ್ಮ ಪೂಜಾದಿಗಳನ್ನು ಮಾಡಿ, ಕುಲದೇವರ ಪೂಜೆಯನ್ನು ಮಾಡಿ ವಿಶೇಷವಾಗಿ ಶಿವನನ್ನು ಪೂಜಿಸಬೇಕು ಅಂತ ಇದೆ. ಬೆಳಗ್ಗೆಯಿಂದ ಮರುದಿನದ ಬೆಳಗ್ಗೆವರೆಗೂ ಒಂದೇ ಸಮನೆ ನಾವು ಜಪತಪಗಳಲ್ಲಿ ತೊಡಗಬಹುದು, ಪೂಜೆ, ಅರ್ಚನೆ, ವಂದನೆ, ಪಾದಸೇವನೆಗಳಲ್ಲಿ ತೊಡಗಬಹುದು. ಆದರೆ ಇದೆಲ್ಲ ಯಥಾಶಕ್ತಿ ಯಥಾ ಪ್ರೀತಿ.
ಪ್ರಥಮ ಪ್ರತಿಮಾ ಪೂಜಾ ಅದು ಮೊದಲ ಹಂತ. ಜಪಸ್ತೋತ್ರಾಣಿ ಮಧ್ಯಮ, ಇದಕ್ಕಿಂತ ಉತ್ತಮೋತ್ತಮವಾದದ್ದು ಓಂ ನಮಃ ಶಿವಾಯ ಜಪ, ಪಾರಾಯಣ, ಶಿವ ಸಹಸ್ರನಾಮದ ಪಾರಾಯಣ ಮತ್ತು ರುದ್ರಾದಿಗಳ ಒಂದು ವೇದಘೋಷಗಳ ಒಂದು ಶ್ರವಣ ಪಠನ ಇತ್ಯಾದಿ. ಯಥಾಶಕ್ತಿ ನಮಗೇನು ಬರುತ್ತೋ ಅದನ್ನು ನಾವು ಮಾಡ್ಬೋದು. ಆದರೆ ಇಡೀ ದಿನ ಆ ರೀತಿ ನಾವು ಜಪತಪಗಳಲ್ಲಿ ಪೂಜೆಯಲ್ಲಿ ತೊಡಗೋದಕ್ಕೆ ನಮಗಿನ್ನೂ ಸಿದ್ಧತೆ ಇಲ್ಲ, ಅಷ್ಟು ಶಕ್ತಿ ಇಲ್ಲ, ಅಷ್ಟು ಮನೋಬಲ ಇಲ್ಲ, ಅಷ್ಟು ಪೇಷನ್ಸ್ ಇಲ್ಲ ಅಂದರೆ ಅದಕ್ಕಾಗಿ ಸ್ತೋತ್ರಗಳು, ಭಜನೆಗಳು ಮತ್ತು ದೇವಾಲಯಕ್ಕೆ ಹೋಗುವಂಥದ್ದು, ಗುರು ಹಿರಿಯರ ಹತ್ರ ಹೋಗುವಂಥದ್ದು, ಹರಿಕಥಾಶ್ರವಣೆ ಮಾಡುವಂಥದ್ದು, ಹಾಗೆ ಭಜನೆಯಲ್ಲಿ ತೊಡಗುವಂಥದ್ದು, ಸೇವೆ ಮಾಡುವಂಥದ್ದು. ಶಿವರಾತ್ರಿಯ ದಿನ ಉಪವಾಸವಂತೂ ಸರ್ವೇ ಸಾಧಾರಣವಾದಂಥ ವ್ರತ. ಆವತ್ತು ಯಥಾಶಕ್ತಿ ಚಿಕ್ಕವರಾದರೆ, ಎಳೆಯರಾದರೆ ಮರುದಿನದ ಬೆಳಗ್ಗೆವರೆಗೂ ನಿರ್ಜಲ ಉಪವಾಸವನ್ನು ಮಾಡ್ಬೋದು. ಕೆಲವರು ಉಗುಳನ್ನೂ ನುಂಗೋದಿಲ್ಲ, ಅದನ್ನು ಕೂಡ ಒಗೀತಾರೆ. ಆ ಮಟ್ಟದ ಒಂದು ನಿಷ್ಠೆಯ ನಿರ್ಜಲ ಏಕಾದಶಿ ಅಥವಾ ನಿರ್ಜಲ ಶಿವರಾತ್ರಿ ವ್ರತವನ್ನು ಮಾಡ್ತಾರೆ. ಕೆಲವರು ಕೇವಲ ನೀರು ಕುಡಿದು ಮಾಡ್ತಾರೆ, ಕೆಲವರು ಕೇವಲ ಹಾಲು ಕುಡಿದು ಮಾಡ್ತಾರೆ, ಕೆಲವರು ಕೇವಲ ಹಣ್ಣು ಇತ್ಯಾದಿಗಳನ್ನು ತಿಂದು ಶಿವರಾತ್ರಿ ವ್ರತ ಮಾಡ್ತಾರೆ. ಇನ್ನು ಕೆಲವರು ಅವಲಕ್ಕಿ ಅಥವಾ ಉಪ್ಪಿಟ್ಟು ಅಂಥದ್ದು ಏನೋ ಒಂದು ಫಲಾಹಾರ ಉಪಾಹಾರಗಳನ್ನು ತಿಂದು, ಸಜ್ಜಿಗೆ ಇತ್ಯಾದಿ ತಿಂದು ಏಕಾದಶಿ ವ್ರತವನ್ನು ಮಾಡ್ತಾರೆ. ಕೆಲವರು ನಕ್ತವನ್ನು ಮಾಡ್ತಾರೆ. ನಕ್ತ ಅಂತಂದರೆ ಚಂದ್ರೋದಯದವರೆಗೂ ಉಪವಾಸವಿದ್ದು ಚಂದ್ರನ ದರ್ಶನವಾದ ತಕ್ಷಣ ರಾತ್ರಿ ಅಥವಾ ಸಂಜೆ ಹೊತ್ತಲ್ಲಿ ಊಟ ಮಾಡುವಂಥದ್ದು. ಆವತ್ತು ಕೂಡ ಕೇವಲ ಉಪಹಾರ ಸ್ವೀಕರಿಸುವಂಥದ್ದು. ತೀರಾ ಕೈಲಾಗೋದಿಲ್ಲ, ಮೂರು ಹೊತ್ತು ತಿನ್ನಲೇಬೇಕು, ವಯಸ್ಸಾಗಿದೆ, ಔಷಧಿ ತಗೋಬೇಕು ಅಂತಂದರೆ ಮೂರು ಹೊತ್ತು ಮುಖ್ಯವಾದ ಆಹಾರದ ಬದಲು ಲಘುವಾದ ಆಹಾರವನ್ನು, ಅನ್ನ ತಿನ್ನೋ ಬದಲು ಏನಾದರೂ ಉಪ್ಪಿಟ್ಟು ಅವಲಕ್ಕಿ ಅಂಥದ್ದು ತಿನ್ಕೋಬೋದು. ಒಟ್ಟಿನಲ್ಲಿ ಶಿವರಾತ್ರಿಯ ವ್ರತದಂದು ಆಚೆ ತಿನ್ನೋದು, ತಿನ್ನಬಾರ್ದು ತಿನ್ನೋದು, ಮಾಡಬಾರದು ಮಾಡೋದು, ಅದೇ ತಂಗಳನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ನೋದು, ಅದೇ ಜಂಕ್ ಫುಡ್ ತಿನ್ನೋದು, ಅದೇ ಹೋಟೆಲ್ ತಿರುಗಾಡೋದು, ಇದನ್ನಾದರೂ ನಾವು ಅವಾಯ್ಡ್ ಮಾಡ್ಬೋದು. ಏಕೆಂದರೆ ವರ್ಷಕ್ಕೊಂದು ದಿನ ಬರುವಂತಹ ಈ ವ್ರತದ ದಿನ ನಮ್ಮನ್ನು ನಾವೇ ಸಂಯಮಿಸಿಕೊಂಡು ಪರಮಾತ್ಮನ ಧ್ಯಾನದಲ್ಲಿ ತೊಡಗೋದಕ್ಕೆ ಅತ್ಯಂತ ಉತ್ತಮವಾದ ಅವಕಾಶ. ಓಂ ನಮಃ ಶಿವಾಯ ಇದು ಪರಮ ಮಂತ್ರ, ಮಹಾಮಂತ್ರ. ಇದನ್ನು ವ್ಯಾಸರು ಪರಮ ಕರುಣೆಯಿಂದ ನಮ್ಮೆಲ್ಲರಿಗೂ ಕೊಟ್ಟುಬಿಟ್ಟಿದ್ದಾರೆ. ದೀಕ್ಷೆಯಿಂದ ಗುರುಮುಖೇನ ದೀಕ್ಷೆಯಾಗಿ ಪಡೆದರೂ ತುಂಬ ಸಂತೋಷ. ನಮಃ ಶಿವಾಯ ಅಂದರೆ ಪಂಚಾಕ್ಷರಿ, ಅದಕ್ಕೆ ಓಂ ಸೇರಿಸಿದಾಗ ಅದು ಷಡಕ್ಷರಿ, ಓಂ ನಮಃ ಶಿವಾಯ ಆಗುತ್ತೆ. ಹೀಗೆ ಹಗಲು ರಾತ್ರಿ ಓಂ ನಮಃ ಶಿವಾಯ ಜಪವನ್ನು ಮಾಡ್ತಾ ನಾವು ಭಗವಂತನ ಧ್ಯಾನವನ್ನು, ಪೂಜೆಯನ್ನು ನಾನಾ ವಿಧದಲ್ಲಿ ಮಾಡ್ಬೋದು. ನಾವು ಹರಿಕಥಾ ಶ್ರವಣಗಳನ್ನು ಮಾಡ್ಬೋದು, ಯಕ್ಷಗಾನ ನೋಡ್ಬೋದು, ಗೀತ ನೃತ್ಯಗಳಲ್ಲಿ ತೊಡಗ್ಬೋದು, ಮೆರವಣಿಗೆ ಮಾಡಿಸ್ಬೋದು, ರಥೋತ್ಸವ ಮಾಡ್ಬೋದು, ಪೂಜೆ ಮಾಡ್ಬೋದು, ಮೌನ ಧಾರಣೆ ಮಾಡ್ಬೋದು, ಅಥವಾ ಕೂತ್ಕೊಂಡು ಯಾವುದಾದ್ರು ದೇವ್ರಿಗೆ ಸಂಬಂಧಪಟ್ಟಂಥ ನಾಟಕವನ್ನು, ಸಿನಿಮಾವನ್ನು ನೋಡ್ಬೋದು. ಒಟ್ಟಿನಲ್ಲಿ ಆ ಒಂದು ದಿನವಾದರೂ ನಾವು ಸಂಪೂರ್ಣವಾದ ಉಪವಾಸ ಜಾಗರಣೆಯನ್ನು ಕಷ್ಟಪಟ್ಟು ಮಾಡಬೇಕು. ಸ್ವಲ್ಪ ಕಷ್ಟ ನಿಜ. ನಮ್ಮ ಸುಖವನ್ನು ಅದುಮಿ ನಾವು ತ್ಯಾಗಕ್ಕೆ ಮುಂದಾಗಬೇಕು. ಅದು ಸ್ವಯಂ ಪ್ರೀತಿಯಿಂದ ಮಾಡಿದ್ರೆ ತುಂಬ ಒಳ್ಳೆಯದು. ಆಗ ವ್ರತವಾಗತ್ತೆ. ಯಾರೋ ಬಲವಂತಕ್ಕೆ ಮಾಡೋದಲ್ಲ, ಆದರೆ ಹಾಗೆ ಅಂತ ನಾನೇನೂ ಮಾಡೋಕ್ಕಾಗಲ್ಲಪ್ಪ ಅಂತ ಅದೇ ಭೋಗದಲ್ಲಿ ಮುಳುಗಿದ್ರೆ ಈ ದಿನದ ಪ್ರಾಶಸ್ತ್ಯ, ಇದರೊಂದಿಗೆ ಬರುವ ದೈವಾನುಗ್ರಹ, ಹೀಗೆ ಮಾಡೋದ್ರಿಂದ ನಮ್ಮಲ್ಲಿ ಬೆಳೆಯುವಂಥ ಮನೋಬಲ, ಆಧ್ಯಾತ್ಮಿಕ ಬಲವನ್ನು ನಾವೇ ಮಿಸ್ ಮಾಡ್ಕೊಳ್ತೀವಿ. ಏನು ಸಿಕ್ಕತ್ತೆ ಅಂತಂದರೆ ಲೌಕಿಕ ಲಾಭ ಒಂದೇ ಅಲ್ಲ ಜೀವನದಲ್ಲಿ, ಹಣ ಸಿಕ್ಕರೆ ಏನು, ಆ ಹಣದೊಂದಿಗೆ ಬೇಕಾದ ನೆಮ್ಮದಿ ಸಿಗಲ್ವಲ್ಲ. ನಮ್ಮ ಅಂತರಂಗ ಪಕ್ವವಾದರೆ ಆ ಹಣ ಬಂದರೂ ಬರದಿದ್ರೂ ನಾವು ಸಂತೋಷವಾಗಿರ್ತೀವಿ. ಅಂತಹ ಒಂದು ಅಂತರಂಗದ ಪಾಕವನ್ನು ಇಂಥ ವ್ರತಗಳು ಕೊಡುತ್ತವೆ. ಪರಮಾತ್ಮ ಶಿವನು ಈ ದಿನದಂದು ವಿಶೇಷವಾಗಿ ಅವನು ಮೊದಲೇ ಆಶುತೋಷ, ಸುಲಭದಲ್ಲಿ ಒಲಿದು ವರ ಕೊಡುವವನು. ಈ ದಿನದಂದು ಮಹಾಶಿವರಾತ್ರಿಯ ದಿನದಂದು ಇನ್ನೂ ವಿಶೇಷವಾಗಿ ಅವನು ಸಂತುಷ್ಟನಾಗಿ ವರಗಳನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮಕ್ಕಳು ಮಂದಿ ಎಲ್ಲನ ಸೇರಿಸ್ಕೊಂಡು, ಬಂಧು ಮಿತ್ರರನ್ನ ಸೇರಿಸ್ಕೊಂಡು ಶಿವರಾತ್ರಿಯ ದಿನ ಪೂಜೆಯಲ್ಲೋ, ಜಪತಪಗಳಲ್ಲೋ, ದೇಗುಲ ದರ್ಶನಗಳಲ್ಲೋ, ಗೀತ ನೃತ್ಯಾದಿಗಳಲ್ಲೋ, ಎಲ್ಲವೂ ಗೀತ ನೃತ್ಯಾದಿಗಳು ಕೂಡ ಶಿವಪರವಾಗಿರಬೇಕು, ಆಧ್ಯಾತ್ಮಿಕವಾಗಿರಬೇಕು. ಯಾವುದೋ ಅಶ್ಲೀಲ ಸಿನಿಮಾ ಹಾಡು ಹಾಕ್ಕೊಂಡು ಕೆಟ್ಟದಾಗಿ ಕಿರ್ಚೋದಲ್ಲ, ಡಿಸ್ಕೋ ಹೋಗೋದಲ್ಲ, ಹೋಟೆಲ್ ತಿರುಗಾಡೋದಲ್ಲ, ಅದು ಶಿವಪರವಾಗಿರಬೇಕು, ಭಗವನ್ಮುಖವಾಗಿರಬೇಕು. ಆ ರೀತಿ ಶಿವರಾತ್ರಿಯ ಆಚರಣೆಯನ್ನು ಮಾಡೋಣ. ಇಡೀ ಭಾರತದಲ್ಲಿ ಎಲ್ಲ ಕಡೆ ಎಲ್ಲ ಕುಲ ವರ್ಣದ ಎಲ್ಲ ಮತಪಂಥಗಳ ಎಲ್ಲರೂ ಕೂಡ ಶಿವರಾತ್ರಿಯಂದು ವ್ರತಾಚರಣೆಯನ್ನು ಮಾಡ್ತಾರೆ. ಉಪವಾಸವೇ ಬಹಳ ಮುಖ್ಯವಾದದ್ದು. ನಮ್ಮ ಪಂಚೇಂದ್ರಿಯಗಳಿಗೆ ಸ್ವಲ್ಪ ಅದು ತ್ಯಾಗ ಮಾಡುವ ಅಭ್ಯಾಸವನ್ನು ಮಾಡಿಸ್ಬೇಕು. ತಿನ್ನು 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 ಮೂರು ಹೊತ್ತು ಐದು ಇಂದ್ರಿಯಗಳಿಂದ ಏನನ್ನೋ ಕನ್ಸ್ಯೂಮ್ ಮಾಡ್ತಿರ್ತೀವಲ್ಲ, ಆಹರಣ ಮಾಡ್ತಿರ್ತೀವಲ್ಲ, ಅದು ನಮ್ಮ ಮಾನಸಿಕ ಆಧ್ಯಾತ್ಮಿಕ ಸ್ವಾಸ್ಥ್ಯಕ್ಕೆ ಒಳ್ಳೆಯದಲ್ಲ. ಸ್ವಲ್ಪ ಬಿಟ್ಟು ನೋಡಬೇಕು, ಅದು ಒಳ್ಳೆಯದು, ಹೊಟ್ಟೆಗೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು. ಹಾಗಾಗಿ ಈ ಆತ್ಮಸ್ವಾಮ್ಯ ಏನಿದೆ, ಇಂದ್ರಿಯ ಜಯ ಏನಿದೆ, ಇದನ್ನು ಉದ್ದೇಶವಾಗಿಡಿಸ್ಕೊಂಡೇ ಇಂಥ ವ್ರತಗಳನ್ನು ರೂಪಿಸಲಾಗಿದೆ. ಇಂಥ ಒಂದು ಉತ್ತಮೋತ್ತಮವಾದ ವ್ರತವನ್ನು ಮಾಡೋಣ. ಇಡೀ ದಿನ ಶಿವನ ಸ್ಮರಣೆಯನ್ನು ಮಾಡೋಣ, ಬಿಲ್ವಾರ್ಚನೆಯನ್ನು ಮಾಡೋಣ, ಅಭಿಷೇಕಾದಿಗಳನ್ನು ಮಾಡೋಣ, ವೇದ ಪಾರಾಯಣ ಪಠನಗಳನ್ನು, ರುದ್ರಾದಿಗಳ ಒಂದು ಪಠನ ಶ್ರವಣ ಅಭಿಷೇಕಗಳನ್ನು, ರುದ್ರಾಭಿಷೇಕಗಳನ್ನು ಮಾಡೋಣ, ನೋಡೋಣ, ಆಯೋಜಿಸೋಣ, ಭಾಗವಹಿಸೋಣ, ದೇವಸ್ಥಾನಗಳಿಗೆ ಹೋಗೋಣ, ಮಕ್ಕಳನ್ನು ಕರ್ಕೊಂಡು ಹೋಗಿ ಕನಿಷ್ಠ ಅಯ್ಯೋ ಚಿಕ್ಕ ಮಕ್ಕಳು ಮಲ್ಕೊಳ್ಳಿ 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 ಅಂತ ಹೇಳಿ 10 ಗಂಟೆ 11 ಗಂಟೆ ಆದರೂ ಹಾಗೆ ಬಿತ್ಕೊಂಡು ಮಲಗಿರೋ ಥರ ಅವ್ರಿಗೆ ಅಭ್ಯಾಸ ಮಾಡಿಸಿ ನಾವೇ ಹಾಳು ಮಾಡ್ತೀವಿ. ಮಕ್ಕಳನ್ನು ಕರ್ಕೊಂಡು ಹೋಗಿ ಆದಷ್ಟು ಎಷ್ಟು ಸಾಧ್ಯವಷ್ಟು ದೀರ್ಘಕಾಲ ಅವರು ಎದ್ದಿರಲಿ, ಕರ್ಕೊಂಡು ಹೋಗಿ ಒಂದಷ್ಟು ತೂಕಡಿಸ್ತಾರೆ, ಆಗಲಿ ಬಿಡಿ, ಕಷ್ಟ ಆಗಲಿ, ಏನೀಗ ದೇವ್ರಿಗಾಗಿ ಒಂದು ರಾತ್ರಿ ಒಂದು ಸ್ವಲ್ಪ ಆದರೂ ನಾವು ನಮ್ಮ ಸುಖವನ್ನು ಪಕ್ಕಕ್ಕಿಡೋಣ, ಪ್ರಯತ್ನ ಆದರೂ ಮಾಡೋಣ. ಮಾಡ್ತಾ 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 ದೇಹ ಅದಕ್ಕೆ ಕಂಡೀಷನ್ ಆಗುತ್ತೆ. ಹಾಗಾಗಿ ಶಿವರಾತ್ರಿಯ ಪ್ರಾಶಸ್ತ್ಯ ತುಂಬ ತುಂಬ ಇದೆ. ನಾನು ತುಂಬ ಕಡಿಮೆ ಹೇಳಿರೋದು. ಆದರೆ ಆ ಮಹಾಪುರಾಣಗಳಲ್ಲಿ ಪ್ರಾಜ್ಞರು, ಅನುಭವಸ್ಥರು, ಸಾಧು ಸಂತರು ಎಲ್ಲರೂ ಕೂಡ ಈ ದಿನದ ಮಹಾತ್ಮ್ಯವನ್ನು ಹೇಳಿದ್ದಾರೆ. ಭಾವವೇಷಧರಣ ಅಂತ ಒಂದು ಪದ್ಧತಿ ನಮ್ಮಲ್ಲಿತ್ತು, ಅದೊಂದು ಜಾನಪದೀಯ ಪದ್ಧತಿ. ಇವತ್ತಿಗೂ ಕೂಡ ನಾವು ಭಾರತದ ಇತರ ಭಾಗಗಳಲ್ಲಿ ನೋಡ್ತೀವಿ. ಭಾವವೇಷಧಾರಣ ಅಂತಂದರೆ ಎಲ್ಲರೂ ಭಜನೆಗೆ ಪೂಜೆಗೆ ಸೇರಿದಾಗ ಶಿವರಾತ್ರಿಯ ಕೂಟಗಳಲ್ಲಿ ಆ ರುದ್ರಾಕ್ಷಿ ಮಾಲೆ ಮತ್ತು ಚರ್ಮದಂತೆ ಕಾಣುವಂಥ ಬಟ್ಟೆಗಳನ್ನು ಧರಿಸಿ, ಜಟೆಯನ್ನು ಧರಿಸಿ, ಶಿವ ವೇಷವನ್ನು ತಾಳಿ ಕೈಯಲ್ಲಿ ತ್ರಿಶೂಲ ಇಟ್ಕೊಂಡು ಶಿವನಂತೆ ಶಿವಗಣಗಳಂತೆ ಎಲ್ಲರೂ ನೃತ್ಯ ಮಾಡುವಂಥದ್ದು, ಭಜನೆ ಮಾಡುವಂಥದ್ದು. ನಮ್ಮ ಪುಟಾಣಿ ಮಕ್ಕಳಿಗೆ ಹಾಗೆ ವೇಷಭೂಷ ಹಾಕಿಸಿ ನಾವು ಭಜನೆ ಮಾಡಿಸ್ಬೋದು. ಎಷ್ಟು ಯಾವ ಯಾವ ಏನಕ್ಕೇನ ಪ್ರಕಾರೇಣ ಮನಃ ಶಿವೇ ನಿವೇಶಯಿತ, ಯಾವ ರೂಪದಲ್ಲಿ ಯಾವ ವಿಧಾನದಲ್ಲಾದರೂ ಸರಿ ಭಗವಂತನ ಸ್ಮರಣೆ ಮಾಡೋದು ತುಂಬ ಮುಖ್ಯ. ಹಾಗಾಗಿ ಮಹಾಶಿವರಾತ್ರಿಯ ಈ ಪರಮ ಪ್ರಶಸ್ತವಾದ ದಿನವನ್ನು ಬಳಸ್ಕೊಳ್ಳೋಣ. ಆಧುನಿಕತೆ, ನಮ್ಮ ದುಡ್ಡು ಅದೆಲ್ಲ ಪಕ್ಕಕ್ಕಿಡಿ, ಅಂತರಂಗದ ವಿಕಾಸ ಅನ್ನೋದು ತುಂಬ ಮುಖ್ಯ. ಆ ಅಂತರಂಗದ ವಿಕಾಸಕ್ಕೆ ಪೂರಕವಾದಂತಹ ಇಂಥ ಪರಮ ಪವಿತ್ರ ಪ್ರಶಸ್ತ ವ್ರತವನ್ನು ಆಚರಿಸೋಣ, ಧನ್ಯರಾಗೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ವ್ರತದ ಹಾರ್ದಿಕ ಶುಭಾಶಯಗಳು. ಓಂ ನಮಃ ಶಿವಾಯ.